ಆತ್ಮೀಯ ನಾಗರಿಕರೇ, ಕರ್ನಾಟಕ ಸರ್ಕಾರದ ಗೃಹ ಸಚಿವರ ಕನಸು ಮನೆ ಮನೆಗೆ ಪೊಲೀಸ್. ಕರ್ನಾಟಕ ಸರ್ಕಾರವು ಸಮುದಾಯ ಪೊಲೀಸ್ ವ್ಯವಸ್ಥೆಯನ್ನು ಬಲಪಡಿಸುವ ಹಿತದೃಷ್ಟಿಯಿಂದ ಮನೆ ಮನೆಗೆ ಪೊಲೀಸ್ ಪರಿಕಲ್ಪನೆಯನ್ನು ಅನುಷ್ಠಾನಗೊಳಿಸಲಾಗಿದೆ. ಸಾರ್ವಜನಿಕರಿಗೆ ಭಯವಿಲ್ಲದ ಮತ್ತು ಜವಾಬ್ದಾರಿಯುತ ಸಂಬಂಧವನ್ನು ನಿರ್ಮಿಸುವ ಯೋಜನೆಯೇ ಮನೆ ಮನೆಗೆ ಪೊಲೀಸ್.
ನಾವು Tilakpur police station,
Jayanagar police station,
Tumakuru ನಗರ ಠಾಣೆ.
ನಾವು ತುಮಕೂರು ಗ್ರಾಮಾಂತರ ಠಾಣೆಯಿಂದ ಬಂದಿದ್ದೀವಿ.
ನಾವಿವತ್ತು ಇಲ್ಲಿಗೆ ಬಂದಿದ್ದ ಉದ್ದೇಶ ಏನಂದ್ರೆ,
ತಮ್ಮ ನಾಗರಿಕರ ಕುಂದುಕೊರತೆ ಮತ್ತು ಇಲ್ಲಿರ ಜನಗಳ ಸಮಸ್ಯೆ ಬಗ್ಗೆ ವಿಚಾರ ಮಾಡಿ ಅಂತ ಸರ್ಕಾರ ಆದೇಶ ಮಾಡಿದೆ.
ನಿಮಗಾಗಿ ಕರ್ನಾಟಕ ಸರ್ಕಾರವು ಮನೆ ಮನೆ ಪೊಲೀಸ್ ಎಂಬ ಕಾರ್ಯಕ್ರಮವನ್ನು ಜಾರಿಗೆ ತಂದಿದೆ.
ಈಗ ನಿಮ್ಮಲ್ಲೇ ಪೊಲೀಸರು ಬರ್ತಾರೆ,
ನಿಮ್ಮ ಮನೆಗಳಿಗೆಲ್ಲ ಬಂದು ನಿಮ್ಮ ಸಮಸ್ಯೆಗಳನ್ನ ಕೇಳ್ತಾರೆ.
ಈಗ ಅಕ್ಕಪಕ್ಕದಲ್ಲಿ ಜನಗಳು ಕುಡಿದು ಗಲಾಟೆ ಮಾಡ್ತಾ ಇರ್ತಾರೆ.
ಸಮಾಜದಲ್ಲಿ ಶಾಂತಿ ಮತ್ತು ಸುವ್ಯವಸ್ಥೆ ಕಾಪಾಡುವುದು, ಅಪರಾಧಗಳ ತಡೆ ಮತ್ತು ಪತ್ತೆ ಹಾಗೂ ಸಮಾಜದಲ್ಲಿ ನಿರ್ಭಯ ವಾತಾವರಣವನ್ನು ಸೃಜಿಸುವ ಜೊತೆಗೆ ರಕ್ಷಣೆ ಮತ್ತು ಸುರಕ್ಷತೆ ಒದಗಿಸುವ ಕರ್ತವ್ಯ ಮೂಲ ಧ್ಯೇಯ.
ನಿಮ್ದು ಮೊಬೈಲ್ ಕಳೆದೋಯ್ತು, ಏನಾದರೂ ಮಾಸ್ ಕಾರ್ಡ್ ಕಳೆದೋಯ್ತು, ಟಿ ಸಿ ಕಳೆದೋಯ್ತು,
ಏನೋ ಫೋನಲ್ಲಿ ಏನೋ ಒಂದು ಒ ಟಿ ಪಿ ಕೊಡಿ ಅಂತಾರೋ, ಇಲ್ಲ ಯಾವುದೋ ಒಂದು A P K file download ಮಾಡ್ಕೊಳ್ಳಿ ಅಂತಲೋ, ಯಾವುದೋ ಲಗ್ನ ಪತ್ರಿಕೆ ಕಳಿಸಿ ಡೌನ್ಲೋಡ್ ಮಾಡ್ಕೊಳ್ಳೋ ಅಂತಲೋ,
ಇಲ್ಲ ನೀವು ಎಲ್ಲೋ ದಾರಿಯಲ್ಲಿ ನಡ್ಕೊಂಡು ಹೋಗ್ತಿರ್ತಾರೋ, ಎಲ್ಲೋ ಆಕ್ಸಿಡೆಂಟ್ ಆಗುತ್ತೆ,
ಅಥವಾ ವೀಸಾ ಪಾಸ್ಪೋರ್ಟ್ ಇರ್ಬೋದು,
ಮನೆಯಲ್ಲಿ ಚಿನ್ನಾಭರಣ ಇಟ್ಟಿರ್ತೀರಾ, ಅದೇನಾದರೂ ಕಳ್ತನ ಆಗುತ್ತೆ,
ಇಲ್ಲ ಜಾಬ್ ವೆರಿಫಿಕೇಶನ್ ಹಾಕಿರ್ತೀರಾ.
ಅಲ್ಲಿ ಬೇರೆ ದೇಶದವರು ಏನಾದ್ರು ಬಂದು ವಾಸ ಮಾಡಿದಾರಾ, ಇದಾರ ವಾಸ ಇದಾರ?
ಬೇರೆ ದೇಶದವ್ರು ಯಾರು ವಾಸ ಇಲ್ಲ.
ಅದು ಸೋಷಿಯಲ್ ಮೀಡಿಯಾದಲ್ಲಿ ಮತ್ತು ಹೆಣ್ಮಕ್ಳು ಫಸ್ಟ್ ಆಫ್ ಆಲ್ ನೀವು ಯಾವುದಾದ್ರೂ ಸೋಷಿಯಲ್ ಮೀಡಿಯಾ ಯೂಸ್ ಮಾಡ್ತಿದ್ದೀರಾ ಅಂದರೆ ಅದಕ್ಕೆ ನಿಮ್ಮದೇ ಪರ್ಸ್ನಲ್ ಇಟ್ಕೊಳ್ಳಿ.
ಸೈಬರ್ ಅಪರಾಧಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ. ಮಾದಕ ದ್ರವ್ಯಗಳು ಮತ್ತು ಮಾದಕ ವ್ಯಸನಗಳಿಂದ ಆಗುವಂತಹ ದುಷ್ಪರಿಣಾಮಗಳ ಬಗ್ಗೆ ಅರಿವು ಮೂಡಿಸಲಾಗುತ್ತದೆ.
ಚರಂಡಿ ಸಮಸ್ಯೆ ಆಗ್ಬೋದು, ಲೈಟ್ ಕಂಬ ಸಮಸ್ಯೆ ಆಗ್ಬೋದು, ರೋಡಿನ ಸಮಸ್ಯೆ ಆಗ್ಬೋದು.
ಅದೇನೇ ಮಾಹಿತಿ ಇದ್ರೂ ನಮ್ಮ ಬೀಟ್ ಪೊಲೀಸ್ನವ್ರಿಗಾಗ್ಬೋದು, ನಮಗಾಗಲಿ
ಫೋನ್ ಮಾಡಿ ಸ್ಟೇಷನ್ ಬಂದು ಸಮಸ್ಯೆ ಆದರೆ ಅಷ್ಟರೊಳಗಡೆ ಒಂದು ಮೆಸೇಜ್ ಹಾಕಿದ್ರೆ ಸಾಕು, ನಾವು ಇಮಿಡಿಯೇಟಾಗಿ ಬಂದು ಅದನ್ನು ರೆಸ್ಪಾನ್ಸ್ ಮಾಡ್ತೀವಿ.
ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಮನೆಯ ಸುತ್ತಮುತ್ತಲಿನ ಭದ್ರತಾ ಮತ್ತು ಸುರಕ್ಷಿತ ವಾತಾವರಣವನ್ನು ಗಮನಿಸಲಾಗುತ್ತದೆ. ಲೋಪದೋಷಗಳಿದ್ದಲ್ಲಿ ಅವುಗಳನ್ನು ಸರಿಪಡಿಸಿಕೊಳ್ಳುವಂತೆ ಸೂಕ್ತ ಸಲಹೆ ನೀಡಲಾಗುವುದು.
ಇಲ್ಲಿ ಯಾರನ್ನ ಬರೋದು, ಗಲಾಟೆ ಮಾಡೋದು ಹಾಗೆ ಹೀಗೆ ಇದ್ದರೆ ನೀವು ಗೌಪ್ಯವಾಗಿ ನಮ್ಗೆ ಹೇಳ್ಬೋದು, ಫೋನ್ ಮುಖಾಂತರ ತಿಳಿಸ್ಬೋದು, ಅಥವಾ ಒನ್ ಒನ್ ಟು ಮುಖಾಂತರನಾದ್ರೂ ಪೊಲೀಸ್ ಸ್ಟೇಷನ್ಗೆ.
ಆ ಥರ ಏನು ಇಲ್ಲಿ ಇಲ್ಲ ಸರ್, ಆ ಥರ ಏನು ನಡೀತಾ ಇಲ್ಲ.
ಪ್ರತಿಯೊಂದು ಮನೆಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಪೊಲೀಸ್ ತುರ್ತು ಕರೆ ದೂರವಾಣಿ ಸಂಖ್ಯೆಗಳ ಬಗ್ಗೆ ಮಾಹಿತಿ ನೀಡಲಾಗುತ್ತದೆ.
ನಿಮ್ಗೆ ಏನಾದರೂ ಸಮಸ್ಯೆ ಇದ್ರೆ ಹೇಳಿ.
ಇಲ್ಲ ಮ್ಯಾಮ್, ಅಂತ ಸಮಸ್ಯೆ ನನ್ನ ಕಂಡ್ರೆ ಖಂಡಿತ ಪೊಲೀಸ್.
ಪ್ರಥಮವಾಗಿ ರಾಜ್ಯ ಸರ್ಕಾರಕ್ಕೆ, ಜಿಲ್ಲಾ ಪೊಲೀಸ್ ಇಲಾಖೆಗೆ ಸ್ವಾಗತವನ್ನು ಕೋರ್ತೀನಿ.
ಯಶಸ್ವಿ ಆಗಲಿ ಮತ್ತು ಇಲ್ಲಿನ ಜನಗಳಿಗೂ ತುಂಬಾ ಉತ್ತಮವಾದ ಒಂದು ಕೆಲಸ ಮಾಡ್ತಾ ಇದ್ದೀರಾ, ನಾವು ನಿಮ್ಮ ಜೊತೆ ಕೈ ಜೋಡಿಸ್ತೀವಿ.
ಪೊಲೀಸ್ ಕಡೆಯಿಂದ ಏನಿದ್ರು ಏನೋ ಒಂಚೂರು ಆದ್ರೂ ಬಂದು ಏನು ಬೇಕಾದರೂ ನಮಗೆ ಸಹಕಾರ ಕೊಡ್ತಾರೆ.
ಇದ್ದೀರಲ್ಲ, ಅವಾಗ್ಲಿಂದ ಇಲ್ಲಿ ಏನು ಸಮಸ್ಯೆ ಇಲ್ಲ.
ಯಾರು ಹೆದರ್ಕೊಳ್ಳೋದು ಬೇಡ, ನಮ್ಮ ತುಮಕೂರು ಜಿಲ್ಲಾ ಪೊಲೀಸ್ ಇಲಾಖೆ ನಿಮ್ಮ ಜೊತೆಗಿರುತ್ತೆ.
ಸದಾ ನಿಮ್ಮ ಸೇವೆಯಲ್ಲಿ ತುಮಕೂರು ಜಿಲ್ಲಾ ಪೊಲೀಸ್.